ಅತ್ತೆ, ಅದು ಇವ್ರು ಫೋನ್ ಮಾಡಿದ್ರು, ಮನೆಗೆ ಬಾ, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊ, ಟ್ರಿಪ್ ಹೋಗೋಣ ಅಂತ. ರಚನಾ, ನೀನು ಅವ್ನಿಗೆ ಹೇಳಬೇಕು ತಾನೆ, ರಂಜಿತನ್ ಮದುವೆ ಮುಂದೆ ಇಟ್ಕೊಂಡು ನಾವು ಹೇಗೆ ಅಲ್ಲಿ ಇಲ್ಲಿ ಸುತ್ತಾಡೋಕ್ಕಾಗುತ್ತೆ ಅಂತ. ನಾನು ಹೇಳ್ದೆ ಅತ್ತೆ, ಆದರೆ ಸುತ್ತಾಡಬೇಕು ಅನ್ಸ್ದಾಗ್ಲೆಲ್ಲ ಕಾಲೇಜಿಗೆ ರಜೆ ಸಿಗಲ್ಲ ಅಲ್ವಾ, ಹಾಗಾಗಿ ಇದೇ ಸರಿಯಾದ ಸಮಯ. ಹೌದಮ್ಮ, ಅಣ್ಣಂಗೆ ಯಾವಾಗ ರಜೆ ಸಿಗುತ್ತೋ ಆವಾಗ ಅತ್ತಿಗೆನ ಕರ್ಕೊಂಡು ಹೊರಗಡೆ ಹೋಗಬೇಕು. ಅದನ್ ಬಿಟ್ಟು ಇವರಿಬ್ರು ಹೋಗ್ತೀನಿ ಅಂದಾಗ ಕಾಲೇಜಲ್ಲಿ ರಜೆ ಕೊಡ್ತಾರಾ? ಸರಿ, ನೀನು ಹೋಗು, ನಾನು ರಂಜಿತಾ ಇಬ್ರು ಶಾಪಿಂಗ್ ಮುಗಿಸ್ಕೊಂಡು ಬರ್ತೀವಿ. ಅಮ್ಮ, ಅತ್ತಿಗೆನ ಕಳಿಸ್ಬಿಟ್ರೆ ಆ ಲಗೇಜ್ ಎಲ್ಲ ಹೊತ್ಕೊಂಬರೋರು ಯಾರು ಹೇಳು? ಅದಕ್ಕೆ ಅತ್ತಿಗೆ ಟ್ರಿಪ್ ಮುಗಿಸ್ಕೊಂಡು ಬರಲಿ, ಆಮೇಲೆ ಶಾಪಿಂಗ್ ಹೋಗೋಣ. ಓ ಹೌದಲ್ವಾ, ನಾನು ಯೋಚನೆನೇ ಮಾಡಿರಲಿಲ್ಲ. ಸರಿ ಸರಿ ಆಯಿತು. ಸರಿ, ನೀವಿಬ್ರು ಸುತ್ತಾಡ್ಕೊಂಡು ಬನ್ನಿ, ಆಮೇಲೆ ಮದುವೆ ಪ್ರಿಪ್ರೇಷನ್ ಮಾಡ್ಕೊಂಡ್ರಾಯ್ತು. <laughs> ಸರಿ ಅತ್ತೆ, thanks Ranjita. <laughs> It's okay ಅದಕ್ಕೆ. ಅಬ್ಬ, ಇನ್ನೊಂದು ವಾರ ಆರಾಮಾಗಿರ್ಬೋದು.
ಅಪ್ಪ, ಅಮ್ಮ.
ಓಹೋ, ಆಗ್ಲೇ ಹೊರಟಾಯ್ತಾ? ಸರಿ ಸರಿ, ಹೋಗಿ ಬನ್ನಿ.
ಅಪ್ಪ, ನಾವೊಂದು ವಾರ ಹನಿಮೂನ್ಗೆ ಹೋಗಿ ಬರ್ತೀವಿ. ಸರಿ, ಹೋಗಿ ಬನ್ನಿ. ರಘು, ಒಂದು 3 ದಿನ ಟ್ರಿಪ್ ಮುಗಿಸ್ಕೊಂಡು ಆಮೇಲೆ ಒಂದು 2 ದಿನ ಬಂದು ರೆಸ್ಟ್ ತಗೋಬೋದಲ್ವಾ? ಒಂದು ವಾರ ಎಲ್ಲ ಅಲ್ಲೇ ಸುತ್ತಾಡಿ ಬಂದು ಆಯಾಸ ಆಗಿರುತ್ತೆ, ಮತ್ತೆ ರೆಸ್ಟ್ ಅಂತ 2-3 ದಿನ ಬೇಕು. ಯಾಕಂದ್ರೆ ರಂಜಿತನ್ ಮದ್ವೆ ಹತ್ರ ಬಂತಲ್ಲ, ಬೇಗ ಬೇಗ ಮದ್ವೆ ಕೆಲಸಗಳನ್ನೆಲ್ಲ ಮುಗಿಸ್ಕೋಬೇಕಲ್ಲಪ್ಪ, ಅದಕ್ಕೆ ಹೇಳ್ತಾ ಇದ್ದೀನಿ. ನೋಡೋಣಪ್ಪ, ಆದಷ್ಟು ಬರಕ್ ಟ್ರೈ ಮಾಡ್ತೀವಿ.
ಅತ್ತೆ, ಮಾವ, ಹೋಗಿ ಬರ್ತೀವಿ. ಅಮ್ಮ, ಅಮ್ಮ, ನಾನು ಸ್ವಲ್ಪ ಬ್ಯೂಟಿಷಿಯನ್ನ ನೋಡ್ಕೊಂಡು ಬರ್ತೀನಿ. ಇಷ್ಟು ಬೇಗ ಯಾಕೆ? ಅಲ್ಲಮ್ಮ, ಇವಾಗೆಲ್ಲ ಮದುವೆ ಡೇಟ್ ಫಿಕ್ಸ್ ಆದ ತಕ್ಷಣನೇ ಬ್ಯೂಟಿಷಿಯನ್ಗೆ ಹೇಳ್ಬಿಡ್ಬೇಕು, ಯಾಕಂದ್ರೆ ಅವ್ರು ತುಂಬ ಕಡೆ ಒಪ್ಕೊಂಡಿರ್ತಾರಲ್ವಾ, ಹಾಗಾಗಿ. ಓ ಹೌದಲ್ವಾ, ಸರಿ ಇರು, ನಾನು ಬರ್ತೀನಿ ಜೊತೆಗೆ. ಅಯ್ಯೋ, ನೀನು ಯಾಕಮ್ಮ ಸುಮ್ಮನೆ? ಅದು ಅಲ್ಲದೆ ಅವರು ಮೂರನೇ ಮಹಡಿಲಿರೋದು, ನಿನಗೆ ಅಷ್ಟು ಸ್ಟೆಪ್ಸ್ ಹತ್ತಕ್ಕಾಗತ್ತಾ? ಅಲ್ಲಿ ಲಿಫ್ಟ್ ಬೇರೆ ಇಲ್ಲ. ಹೌದಾ, ಹಾಗಾದ್ರೆ ಬೇಡಪ್ಪ, ಮೊದಲೇ ನನಗೆ ಮಂಡಿ ನೋವು, ಬರೀ ಇದಕ್ಕೆ ಅದಕ್ಕೆ ಓಡಾಡ್ಕೊಂಡು ಮಂಡಿ ನೋಸ್ಕೊಂಡ್ಬಿಟ್ರೆ ನಿನ್ನ ಮದ್ವೆಲಿ ಓಡಾಡೋಕ್ಕಾಗಲ್ಲ ಆಮೇಲೆ. ಸರಿ ಸರಿ, ನೀನು ಹೋಗ್ಬಾ. ಸರಿ, ಹಾಗಿದ್ರೆ ನಾನು ಹೋಗಿ ಬರ್ತೀನಿ.
ರೀ, ನಮ್ ರಂಜಿತಾ ತುಂಬಾ ಖುಷಿಯಾಗಿದ್ದಾಳಲ್ವಾ?
ಹೌದು. ಆದ್ರೆ ನೀನ್ ಗಮನಿಸಿದ್ಯಾ, ಅವಳು ರಾಹುಲ್ ಅವ್ರಿಗೆ ಫೋನೇ ಮಾಡಲ್ಲ. ಅದ್ ಯಾಕಪ್ಪ ಈಗಿನ ಕಾಲದಲ್ಲಿ ಗಂಟೆಗಟ್ಟಲೆ ಫೋನಲ್ಲಿ ಮಾತಾಡ್ತಾರೆ. ಮದ್ವೆಗಿಂತ ಮುಂಚೆ ಅದ್ ಏನ್ ಮಾತಾಡೋದಿರುತ್ತೆ ಅನ್ನೋದು ಗೊತ್ತಿರಲ್ಲ. ಇವಳು ನೋಡಿದ್ರೆ ಅವ್ರಿಗೆ ಫೋನೇ ಮಾಡಲ್ಲಪ್ಪ.
ಬೆಳಿಗ್ಗೆ ಹೊತ್ತೆಲ್ಲ ಎಲ್ರಿ ಮಾತಾಡಕ್ಕಾಗತ್ತೆ? ಅಲ್ಲಿ ಎಲ್ಲರೂ ಕಾಲೇಜಲ್ಲಿ ಇರ್ತಾರೆ. ಸಾಯಂಕಾಲ ಬಂದು ಅವರು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು ಬೇಡವಾ? ನೈಟ್ ಮಲ್ಕೊಳಕ್ ಮುಂಚೆ ಒಂದು ಅರ್ಧ ಮುಕ್ಕಾಲು ಗಂಟೆ ಮಾತಾಡ್ತಾರೆ ಅಷ್ಟೆ. ಮನೆಯಲ್ಲಿ ಬ್ಯೂಟಿಷಿಯನ್ನ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ರಂಜಿತಾ ಸೀದಾ ರಾಜೀವ್ನ ಮೀಟ್ ಮಾಡಕ್ ಬರ್ತಾಳೆ. ರಾಜೀವ್, ಒಂದೊಂದು ದಿನ ಕಳೆದಾಗ್ಲೂ ಇನ್ನೇನು ಮದುವೆ ಡೇಟ್ ಹತ್ರ ಬರ್ತಿದ್ಯಲ್ಲ ಅಂತ ನನಗೆ ತುಂಬಾನೇ ಟೆನ್ಷನ್ ಆಗುತ್ತೆ ಗೊತ್ತಾ? ನೀವು ನೋಡಿದ್ರೆ ಇಷ್ಟು ಆರಾಮಾಗಿದ್ದೀರಲ್ಲ.
ನಾನು ಎಲ್ಲೇ ಆರಾಮಾಗಿದ್ದೀನಿ ರಂಜಿತಾ. ನೀನ್ ದಿನ ಫೋನ್ ಮಾಡಿ ಹೀಗೆ ಹಾಗೆ ಅಂತ ಹೇಳ್ತಿರ್ತೀಯ. ಅದನ್ನೆಲ್ಲ ಕೇಳ್ತಾ ಇದ್ರೆ ಯಪ್ಪ ಹೆಂಗಪ್ಪ ಎಲ್ಲಾನು ಮ್ಯಾನೇಜ್ ಮಾಡೋದು ಅಂತ ನನಗೂ ಟೆನ್ಷನ್ಸ್ ಇದೆ. ಆದ್ರೆ ಏನ್ ಮಾಡೋದು ಹೇಳು?
ರಾಜೀವ್, ಅಣ್ಣ ಊರಲ್ಲಿದ್ರೆ ಇಲ್ಲಿಲ್ಲೇ ಓಡಾಡ್ತಿರ್ತಾನೆ. ನಾನು ಎಲ್ಲಿದ್ರೂ ಅವನಿಗೆ ವಿಷಯಗಳು ಗೊತ್ತಾಗುತ್ತೆ. ಯಾಕಂದ್ರೆ ಅಣ್ಣನ ಫ್ರೆಂಡ್ಸ್ ಎಲ್ಲ ಯಾರಾದ್ರೂ ನನ್ನನ್ನು ಹೊರಗಡೆ ನೋಡಿದ್ರೆ ನಿಮ್ಮ ತಂಗಿ ಅಲ್ಲಿದ್ಲು ಇಲ್ಲಿದ್ಲು ಅಂತ ಹೇಳ್ತಿರ್ತಾರೆ. ಈಗ ಅಣ್ಣ ಹನಿಮೂನ್ಗೆ ಹೋಗಿದ್ದಾನೆ. ಸುಮ್ಮನೆ ನಾವು ಸೈಲೆಂಟಾಗಿ ಒಂದು ದೇವಸ್ಥಾನಕ್ಕೆ ಹೋಗಿ ಮದುವೆ ಮಾಡ್ಕೊಂಡು ಬಂದ್ಬಿಡೋಣ.
ಏನ್ ಮಾತಾಡ್ತಿದ್ಯಾ ರಂಜಿತಾ? ಮದ್ವೆ ಅಂದ್ರೆ ಹುಡುಗಾಟ ಆಡ್ತಿದ್ಯಾ?
ಮತ್ತಿನ್ನೇನು ಮಾಡೋದು ರಾಜೀವ್, ನನಗೆ ಟೆನ್ಷನ್ ತಡಿಯೋಕ್ಕಾಗ್ತಿಲ್ಲ. ನೀವು ನನ್ನ ಕುತ್ತಿಗೆ ತಾಳಿ ಕಟ್ಬಿಡಿ, ಹಾಗೆ ಯಾರು ಏನು ಮಾಡ್ಕೊಳಕ್ಕಾಗಲ್ಲ.
ಅದ್ ಸರಿ, ಮನೆ ನೋಡ್ತಾ ಇದೀನಿ ತಾನೆ, ಸ್ವಲ್ಪ ವೆಯ್ಟ್ ಮಾಡು. ನೀನ್ ಇಷ್ಟು ಆತರ ಪಟ್ರೆ ಹೇಗೆ?
ಇನ್ನು ನನ್ನ ಕೈಲಿ ವೆಯ್ಟ್ ಮಾಡೋಕ್ಕಾಗಲ್ಲ ರಾಜೀವ್.
ಹಾಗಿದ್ರೆ ನಿಮ್ಮ ಅಪ್ಪ ಅಮ್ಮ ತೋರಿಸಿದ ಹುಡುಗನ್ನೇ ಮದ್ವೆ ಮಾಡ್ಕೊಂಡಿರು.
ಈ ಮಾತು ಹೇಳಕ ನಾನು ದಿನ ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರೋದು.
ಮತ್ತೆ ನಾನು ಇನ್ನೇನ್ ತಾನೇ ಹೇಳಕ್ ಸಾಧ್ಯ? ನನಗೆ ಸಾವಿರ ಟೆನ್ಷನ್ಸ್ ಇದೆ. ನೀನ್ ತಾಳಿ ಕಟ್ಟು ಅಂದ ತಕ್ಷಣ ನಾನು ತಾಳಿ ಕಟ್ಟಕ್ಕಾಗಲ್ಲ.
ನನ್ನ ಕಷ್ಟ ಯಾರು ಅರ್ಥ ಮಾಡ್ಕೊಳ್ಳಲ್ಲ. ರಾಹುಲ್ ಪದೇ ಪದೇ ನನಗೆ ಫೋನ್ ಮಾಡ್ತಾನೆ ಇರ್ತಾರೆ. ಅವ್ರ ಫೋನ್ ರಿಸೀವ್ ಮಾಡೋಕ್ಕೂ ಇಲ್ಲ, ಬಿಡಂಗೂ ಇಲ್ಲ. ತಲೆ ಕೆಟ್ಟ ಹೋಗ್ತಿದೆ. ನಿಮ್ಗೇನು ಗೊತ್ತು?
ರಂಜಿತಾ, ನಿನ್ ಟೆನ್ಷನ್ಸ್ ನನಗೆ ಅರ್ಥ ಆಗುತ್ತೆ. ಆದ್ರೆ ನಮ್ಮದೇ ಆದ ಕೆಲವೊಂದು ಜವಾಬ್ದಾರಿಗಳು ನಮಗಿದೆ ಅಲ್ವಾ? ಅದನ್ನೆಲ್ಲ ನಾವು ನಿಭಾಯಿಸ್ಲೇಬೇಕು. ಇದ್ದಕ್ಕಿದ್ದಂಗೆ ಹೋಗಿ ಮದುವೆ ಆಗ್ಬಿಟ್ರೆ ಎಲ್ಲರೂ ಒಪ್ಕೊಂಡ್ಬಿಡ್ತಾರೆ ಅಂತ ಅನ್ಕೊಂಡಿದ್ಯಾ?
ನಿಮ್ಮನೇಲೂ ಈ ಮದುವೆಗೆ ಒಪ್ಪಲ್ಲ, ನಮ್ಮನೇಲೂ ಒಪ್ಪಲ್ಲ ಅಂದಮೇಲೆ ನಾವಿಬ್ರು ಹೋಗಿ ತಾನೇ ಮದುವೆ ಮಾಡ್ಕೋಬೇಕು.
ಸರಿ ಆಯ್ತು, ಅದಕ್ಕೂ ಒಂದು ಸಮಯ, ಸಂದರ್ಭ, ಮುಹೂರ್ತ ಅಂತ ಎಲ್ಲ ಇದೆ ಅಲ್ವಾ? ಇಷ್ಟ ಬಂದಾಗ ಮದುವೆ ಮಾಡ್ಕೊಳಕ್ಕಾಗುತ್ತಾ? ನೀನ್ ಆರಾಮಾಗಿರು. ನೀನ್ ಹೀಗೆ ಪ್ರತಿ ಕ್ಷಣನೂ ಟೆನ್ಷನ್ ಮಾಡ್ಕೊಂಡಿದ್ರೆ ಮನೆಯವ್ರಿಗೆಲ್ರಿಗೂ ಡೌಟ್ ಬರುತ್ತೆ. ಒಂದು ಕೆಲಸ ಮಾಡು, ರಾಹುಲ್ ನಿನ್ಗೇನಾದ್ರೂ ಫೋನ್ ಮಾಡಿದ್ರೆ ಅವ್ರ ಜೊತೆ ಒಂದು 10 ನಿಮಿಷ ಮಾತಾಡ್ಬಿಟ್ಟು ನನಗೆ ನಿದ್ದೆ ಬರ್ತಾ ಇದೆ ಅಂತ ಹೇಳಿ ಫೋನ್ ಕಟ್ ಮಾಡು. ಆಮೇಲೆ ಒಂದು ಅರ್ಧ ಮುಕ್ಕಾಲು ಗಂಟೆ ನಾನು ನೀನು ಮಾತಾಡೋಣ. ಮನೆಯವ್ರ ಹತ್ರ ರಾಹುಲ್ ಫೋನ್ ಮಾಡಿದ್ರು, ಅಷ್ಟೋ ತನಕ ಮಾತಾಡ್ತಿದ್ದೆ ಅಂತ ಹೇಳು. ಹೀಗೆ ಏನಾದರೂ ಮ್ಯಾನೇಜ್ ಮಾಡ್ಬೇಕಲ್ವಾ?
ಅಲ್ವಾ? ಒಳ್ಳೆ ಐಡಿಯಾ. ಸರಿ, ಹಾಗೆ ಮಾಡ್ತೀನಿ.
ರಂಜಿತಾ, ಈಗ ಹೇಗೂ ನಿಮ್ಮ ಅಣ್ಣ ಅದಕ್ಕೆ ಇಬ್ರು ಒಂದು ವಾರ ಹನಿಮೂನ್ ಅಂತ ಹೋಗಿದ್ದಾರೆ. ಅಲ್ಲಿವರೆಗೂ ಮದುವೆ ಪ್ರಿಪ್ರೇಷನ್ಸ್ ಏನು ಮಾಡ್ಕೊಳ್ಳಲ್ಲ. ನೀನು ಯಾಕೆ ನಮ್ಮ ಪ್ರೀತಿಗೆ ನಿಮ್ಮ ಅಣ್ಣ ಅದಕ್ಕೆನ ಅಡ್ವಾಂಟೇಜ್ ಆಗಿ ತಗೋಬಾರ್ದು?
ಅಂದ್ರೆ ನೀವು ಏನು ಹೇಳ್ತಿದ್ದೀರಾ?
ಏನು ಹೇಳ್ತಿದ್ದೀನಿ ಅಂದರೆ, ಹೇಗೂ ನಿಮ್ಮ ತಂದೆ ತಾಯಿಗೆ ನಿಮ್ಮ ಅಣ್ಣ ಅದಕ್ಕೆ ಕಂಡ್ರೆ ಅಷ್ಟಕ್ಕಷ್ಟೇ. ಒಂದು ಕೆಲಸ ಮಾಡು, ನಿಮ್ಮ ಅಣ್ಣ ಅದಕ್ಕೆ ಅವರಾಗೆ ಆ ಮನೆ ಬಿಟ್ಟು ಆಚೆ ಹೋಗಬೇಕು, ಬೇರೆ ಮನೆ ಮಾಡ್ಕೊಳ್ತೀವಿ ಅಂತ. ಆ ರೀತಿ ನೀನು ನಿಮ್ಮ ಅಮ್ಮನ ಹತ್ರ ಸೇರ್ಕೊಂಡು ನಿಮ್ಮ ಅಮ್ಮಂಗೆ ಏನಾದರೂ ಹೇಳ್ತಾ ಅದಕ್ಕೆ ಮೇಲೆ ಚಾಡಿ ಹೇಳೋದು, ಅಣ್ಣನ ಮೇಲೆ ಅಣ್ಣ ಹೀಗೆ ಮಾಡ್ದ ಹಾಗೆ ಮಾಡ್ದ ಅಂತ ಹೇಳೋದು ಏನಾದರೂ ಮಾಡ್ತಾ ಇರು. ಇದರಿಂದ ಕಿರಿಕಿರಿ ಅನ್ಸಿ ಅವರಿಬ್ರು ಆಚೆ ಹೋಗ್ತಾರೆ.
ಅವ್ರ ಆಚೆ ಹೋಗೋದ್ರಿಂದ ನಮಗೇನ್ ಲಾಭ ರಾಜೀವ್?
ಏನು ಅಂದ್ರೆ, ನಿಮ್ಮ ಅಣ್ಣ ಅದಕ್ಕೆ ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಆಚೆ ಹೋಗ್ತಾರೆ. ಈ ವಿಷಯ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಗೊತ್ತಾಗುತ್ತೆ. ಎಲ್ರಿಗೂ ಗೊತ್ತಾದ್ಮೇಲೆ ರಾಹುಲ್ ತಂದೆ ತಾಯಿಗೂ ಈ ವಿಷಯ ತಲುಪುತ್ತಲ್ವಾ? ಆಗ ಅಲ್ಲ, ಸ್ವಂತ ಮಗ ಸೊಸೆನೇ ಮನೇಲಿ ಇರಲ್ಲ ಅಂದ್ರೆ ಇನ್ ಇವ್ರ ಮಗಳು ಇನ್ನೊಬ್ರು ಮನೇಲಿ ಬಂದು ಜೀವನ ಮಾಡ್ತಾಳಾ ಅಂತ ಹೇಳಿ ಈ ಮದುವೆ ಕ್ಯಾನ್ಸಲ್ ಮಾಡಿದ್ರು ಮಾಡ್ಬೋದಲ್ವಾ?
ಹಾಗಂತೀರಾ?
ರಾಹುಲ್ ಹತ್ರ ನಿಮ್ಮ ಅಮ್ಮನ ಮೇಲೆ ನಿಮ್ಮ ಅತ್ತಿಗೆ ಮೇಲೆ ಇಬ್ಬರ ಮೇಲೂ ಚಾಡಿ ಹೇಳ್ತಾನೆ ಇರು. ಆಗ ಅವನು, ಓ ಅತ್ತಿಗೆ ಅಮ್ಮನ ಮೇಲೆ ಇವಳು ಚಾಡಿ ಹೇಳ್ತಾಳೆ ಅಂದ್ರೆ ನಾಳೆ ನಮ್ಮಮ್ಮನ ಮೇಲೆ ಹೇಳಲ್ವಾ ಅಂತ ಹೇಳಿ ಅವ್ರ ಅಪ್ಪ ಅಮ್ಮನ ಜೊತೆ ಮಾತಾಡಿ ಅವನೇ ಈ ಮದ್ವೆನ ಕ್ಯಾನ್ಸಲ್ ಮಾಡಿಸ್ತಾನೆ. ನೋಡ್ತಾ ಇರು.
ಹೌದಲ್ವಾ? Good idea. ಅಣ್ಣ ಅದಕ್ಕೆ ಹನಿಮೂನ್ ಮುಗಿಸ್ಕೊಂಡು ಬರ್ಲಿ, ಆಮೇಲೆ ಇರೋದವ್ರಿಗೆ. ಹೀಗೆ ರಾಜೀವ್ ರಂಜಿತಾ ತಮ್ಮದೇ ಆದ ಏನೇನೋ ಒಂದು ಪ್ಲಾನ್ ಹಾಕೊಂಡು ಈ ಮದ್ವೆ ಕ್ಯಾನ್ಸಲ್ ಆಗೋ ಥರ ಮಾಡೋಣ ಅಂತ ಅನ್ಕೊಳ್ತಿರ್ತಾರೆ. ಹೇಗೂ ಅವರಿಬ್ರು ಹನಿಮೂನ್ಗೆ ಹೋಗಿದ್ದಾರೆ. ಅವ್ರು ಬರೋ ಅಷ್ಟರಲ್ಲಿ ಅಮ್ಮಂಗೆ ಅಣ್ಣ ಅದಕ್ಕೆ ಆ ರೀತಿ ಮಾತಾಡ್ಕೊಳ್ತಿದ್ರು, ಹೀಗೆ ಹಾಗೆ ಅಂತ ಏನೇನೋ ಹೇಳ್ತೀನಿ. ಅಣ್ಣ ಅದಕ್ಕೆ ಬಂದ ತಕ್ಷಣ ಅಮ್ಮ ಜಗಳ ಶುರು ಮಾಡ್ಕೊಂಡೇ ಮಾಡ್ಕೋತಾರೆ. ಅಣ್ಣಂಗೂ ಅಮ್ಮನ ಮೇಲೆ ತುಂಬಾನೇ ಬೇಜಾರಾಗಿದೆ. ಹಾಗಾಗಿ ಅವನು ನಿಮ್ಮ ಸಹವಾಸನೇ ಬೇಡ ಅಂತ ಹೇಳಿ ಈ ಮನೆ ಬಿಟ್ಟು ಹೊರಡಕ್ಕೆ ರೆಡಿ ಆಗ್ತಾನೆ. ಒಳ್ಳೆ ಐಡಿಯಾ. ಸರಿ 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 ರಾಜೀವ್, ನಾನಿನ್ ಬರ್ತೀನಿ.
ಸರಿ, ಹುಷಾರು.
ಬಾಯ್. ರಂಜಿತಾ, ಹೋಗಿ ಬಂದ್ಯಾ? ಏನಂದ್ರು ಬ್ಯೂಟಿಷಿಯನ್? ನಿನ್ ಮದ್ವೆ ಡೇಟ್ಗೆ ಅವ್ರು ಫ್ರೀ ಇದ್ದಾರಂತ? ಅಯ್ಯೋ, ನಾನು ಫೋನ್ ಮಾಡ್ಬಿಟ್ಟು ಹೋಗ್ಬೇಕಾಗಿತ್ತಮ್ಮ. 3 ದಿವಸದಿಂದ ಆ ಬ್ಯೂಟಿ ಪಾರ್ಲರ್ ಓಪನ್ನೇ ಇಲ್ವಂತೆ. ಅವ್ರು ಯಾವುದೋ ಅವ್ರ ಫ್ಯಾಮಿಲಿ ಫಂಕ್ಷನ್ ಅಂತ ಆಚೆ ಹೋಗಿದಾರಂತೆ. ಪಕ್ಕದ ಅಂಗಡಿಯವ್ರು ಹೇಳಿದ್ರು. ಹೌದಾ, ಹೋಗ್ಲಿ ಬಿಡು. ಅಮ್ಮ, ಅಪ್ಪ ಎಲ್ಲಿ? ಎಲ್ಲ ಸುರೇಶ ಕರ್ದ ಅಂತ ಆಚೆ ಹೋದ್ರಪ್ಪ. ಯಾಕೆ?
ಅಮ್ಮ, ನಾನು ನಿನ್ನ ಹತ್ರ ಕೆಲವೊಂದು ವಿಷಯಗಳನ್ನ ಹೇಳಬೇಕು. ಏನ್ ಗೊತ್ತಾ, ಮೊನ್ನೆ ನಾನು ಟಿವಿ ನೋಡ್ತಾ ಕೂತಿದ್ನ, ಅಣ್ಣ ಅದಕ್ಕೇನ್ ಕರ್ದ. ಇಬ್ರು ಏನೋ ಗುಸ್ಗುಸ ಪಿಸ್ಪಿಸ ಅಂತ ಮಾತಾಡ್ತಿದ್ರು. ನಾನು ನೀರು ಕುಡಿಯೋಳ ಹಾಗೆ ಅಡ್ಗೆ ಮನೆಗೆ ಹೋಗೋಣ ಅಂತ ಹೋಗ್ತಿದ್ದೆ. ಅವಾಗ ಅವ್ರು ಮಾತಾಡಿದನ್ನೆಲ್ಲ ನಾನು ಕೇಳಿಸ್ಕೊಂಡೆ. ಹೌದಾ, ಏನ್ ಮಾತಾಡ್ತಿದ್ರು? ಅಮ್ಮ, ಅತ್ತಿಗೆ ಹೇಳ್ತಾ ಇದ್ರು, ನಿಮ್ಮ ತಂದೆ ಹತ್ರ ಹನಿಮೂನ್ಗೆ ಒಂದಿಷ್ಟು ದುಡ್ಡು ಕೇಳಿ, ಇನ್ಯಾರು ಕೊಡಬೇಕು, ಈ ಆಸ್ತಿ ಅಲ್ಲ ನಿಮ್ಗೆ ತಾನೇ ಅಂತ. ಅಣ್ಣ, ಅಯ್ಯೋ ಅವರೆಲ್ಲ ನನಗೆ ಕೊಡ್ತಾರೆ, ಎಲ್ಲ ರಂಜಿತಂಗೆ ಕೊಡೋದು, ಹಾಗೆ ಹೀಗೆ ಅಂತ ಅತ್ತಿಗೆ ಹತ್ರ ಏನೇನೋ ಹೇಳ್ತಾ ಇದ್ದ. ಹೌದಾ? ಹೌದಮ್ಮ, ಇನ್ನೂ ಏನೇನೆಲ್ಲ ಮಾತಾಡ್ಕೊಂಡ್ರು ಗೊತ್ತಾ? ರಂಜಿತಾ ತನ್ ಬೆಳೆ ಬೇಯಿಸ್ಕೊಳಕ್ಕೆ ತನ್ನ ಅಣ್ಣ ಅತ್ತಿಗೆ ಮೇಲೆ ಇಲ್ಲದೆ ಇರೋ ಆರೋಪಗಳನ್ನೆಲ್ಲ ಹೊರಿಸ್ತಾಳೆ. ರಾಧಾನು ಕೂಡ ಮಗಳು ಹೇಳಿದ ಎಲ್ಲಾನು ನಂಬ್ತಾಳೆ. ಓಹೋ, ಇಷ್ಟೊಂದು ಮುಂದುವರೆದ್ಬಿಟ್ಟಿದ್ದಾರೆ ಅವರಿಬ್ರು. ಬರ್ಲಿ ಬರ್ಲಿ. ಅಮ್ಮ, ಇದನ್ನೆಲ್ಲ ನಾನು ಹೇಳ್ದೆ ಅಂತ ಮಾತ್ರ ಹೇಳ್ಬೇಡ ಅಮ್ಮ. ನಿನ್ ಮೇಲೆ ಯಾಕೆ ಹೇಳಿ, ನೀನ್ ನನ್ನ ಒಳ್ಳೇದಕ್ಕೆ ತಾನೇ ಇದನ್ನೆಲ್ಲ ಹೇಳಿರೋದು. ಮಿಕ್ಕಿದ ವಿಷಯ ನನಗ್ ಬಿಟ್ಬಿಡು. ಅಮ್ಮ, ಅಣ್ಣ ನೋಡು, ಮೊದ್ಲು ಏನೂ ಮಾತಾಡ್ತಾನೆ ಇರ್ಲಿಲ್ಲ, ಈಗ ಅತ್ತಿಗೆ ಬಂದ್ಮೇಲೆ ಎಷ್ಟೆಲ್ಲ ಮಾತಾಡೋದ್ ಕಲ್ತ್ಕೊಂಡಿದ್ದಾನೆ. ಹ್ಮ್ ಹ್ಮ್ ಕಲಿದೆ ಏನ್ ಮಾಡ್ತಾನೆ, ಕಲ್ತ್ಕೋತಾನೆ. ಬರ್ಲಿ ಬರ್ಲಿ, ಆಮೇಲೆ ಇರೋದು ಹಬ್ಬ. ಸರಿ ಅಮ್ಮ, ಯಾಕೋ ನನಗೆ ತಲೆ ನೋವ್ತಿದೆ, ರಾತ್ರಿ ನಿದ್ರೆನೇ ಸರಿಯಾಗಿ ಬರ್ಲಿಲ್ಲ. ಹೌದಾ, ಯಾಕೆ? ಯಾಕಂದ್ರೆ ರಾಹುಲ್ 10 ಗಂಟೆಗೆ ಫೋನ್ ಮಾಡಿದ್ರೆ 11, 11:30 ಆದರೂ ಮಾತಾಡ್ತಾನೇ ಇರ್ತಾರೆ. ನಾನು ರಾಹುಲ್ ನನಗೆ ನಿದ್ದೆ ತಡಿಯೋಕ್ಕಾಗ್ತಿಲ್ಲ, ಸಾರಿ ಅಂತ ಹೇಳೋವರೆಗೂ ಮಾತಾಡ್ತಾನೆ ಇರ್ತಾರೆ. ಹಾಗಾಗಿ ನನಗೆ ನಿದ್ದೆ ಸರಿಯಾಗಿಲ್ವಲ್ಲ, ಅದಕ್ಕೆ ತಲೆನೋವು. ಹೌದಾ, ಸರಿ, ನೀನು ಹೋಗಿ ಮಲ್ಕೋ. ಸರಿ, ನಾನು ಹೋಗಿ ಮಲಗ್ತೀನಿ. ನೋಡು, ನಾನಾಗೆ ನಿದ್ದೆ ಎಲ್ಲ ಚೆನ್ನಾಗಿ ಮಾಡಿ ಎದ್ದು ಬರೋವರೆಗೂ ರಂಜಿತಾ ತಿಂಡಿ ತಿನ್ನು ಬಾ, ಊಟ ಮಾಡು ಬಾ ಅಂತ ಕಿರ್ಚ್ಬೇಡ, ಗೊತ್ತಾಯ್ತಾ? ಇದನ್ನ ಹೇಳಕ್ ಗೊತ್ತಾಗತ್ತೆ, ತಿಂಡಿ ತಿನ್ಬಿಟ್ಟು ಮಲ್ಕೊಳಕ್ ಗೊತ್ತಾಗಲ್ವಾ ನಿಂಗೆ? ಇವಾಗ ಹಸುವಿಲ್ಲಮ್ಮ. ಸರಿ ಆಯ್ತು. ಓಹೋ, ಇವರಿಬ್ರು ಇಷ್ಟೊಂದು ಮುಂದುವರೆದು ಬಿಟ್ಟಿದಾರಾ? ಏನೋ ಪಾಪ, ತಾಯಿ ಇಲ್ಲದೆ ಇರೋ ಹುಡುಗಿ ಅಂತ ನಾನು ಸುಮ್ಮನೆ ಇದ್ರೆ ಯಾಕೋ ಅತಿ ಆಗೋಯ್ತು ಇವಳ್ದು. ರಂಜಿತಾ ರಾಜೀವ್ ಕೊಟ್ಟಿದ್ದ ಐಡಿಯಾ ಉಪಯೋಗಿಸ್ಕೊಂಡು ತನ್ನ ಅಮ್ಮನ ಹತ್ರ ತನ್ನ ಅಣ್ಣ ಅತ್ತಿಗೆ ಬಗ್ಗೆ ಇಲ್ಲದೆ ಇರೋ ಆರೋಪಗಳನ್ನ ಮಾಡಿರ್ತಾಳೆ. ರಂಜಿತಾ ಐಡಿಯಾ ವರ್ಕೌಟ್ ಆಗುತ್ತಾ? ಅವಳು ರಾಜೀವ್ ಅನ್ಕೊಂಡ ಹಾಗೆ ರಘು ಮತ್ತೆ ರಚನಾ ಇಬ್ರು ಆ ಮನೆ ಬಿಟ್ಟು ಹೋಗ್ತಾರ? ಈ ಮದ್ವೆ ಕ್ಯಾನ್ಸಲ್ ಆಗುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.